ನಮಸ್ಕಾರ ವೀಕ್ಷಕರೇ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನೋಡೋಣ ಹಂಪಿಯ ಒಂದು ವಿಶೇಷವಾದ ದೇವಸ್ಥಾನ, ಅದುವೇ ಸಾಸಿವೆಕಾಳು ಗಣೇಶನ ದೇವಸ್ಥಾನವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಸಾಸಿವೆಕಾಳು ಗಣೇಶ ಎಂಬ ಹೆಸರು ಯಾಕೆ ಬಂದಿದೆ ಅಂದರೆ, ಚಂದ್ರಗಿರಿ ಪ್ರದೇಶದಿಂದ ಬಂದಿದ್ದ ಒಬ್ಬ ವ್ಯಾಪಾರಿ ಸಾಸಿವೆ ಬೀಜಗಳು ವ್ಯಾಪಾರ ಮಾಡ್ತಿದ್ದ. ಅವನು ನಿರೀಕ್ಷೆಗಿಂತ ಹೆಚ್ಚು ಲಾಭ ಮಾಡ್ತಾನೆ. ತನ್ನ ಯಶಸ್ಸಿಗೆ ಈ ಗಣೇಶ ಕಾರಣ ಅಂತ ತಿಳಿದುಕೊಂಡು ಈ ಗಣೇಶನಿಗೆ ತನ್ನ ಒಂದು ಲಾಭದ ಭಾಗವಾಗಿ ಕೃತಜ್ಞತೆ ಸೂಚಕವಾಗಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾನೆ. ಮೊದಲಿಗೆ ಇಲ್ಲಿ ಕೇವಲ ಗಣೇಶನ ಮೂರ್ತಿ ಮಾತ್ರ ಇತ್ತು. ನಂತರ ಈ ವ್ಯಾಪಾರಿ ದೇವಸ್ಥಾನಕ್ಕೆ ಮಂಟಪವನ್ನು ಕಟ್ಟಿಸಿದ್ದಾರೆ. ದೇವಸ್ಥಾನವನ್ನು ನೋಡಿದ ಕೂಡಲೇ ನಿಮಗೆ ತೆರೆದ ಮಂಟಪ ಕಾಣಿಸ್ತದೆ. ಮಧ್ಯಭಾಗದಲ್ಲಿ ಗಣೇಶನಿಗಾಗಿ ವಿಶೇಷವಾದ ಒಂದು ಪೀಠವನ್ನು ಮಾಡಲಾಗಿದೆ. ಇಲ್ಲಿನ ಮುಖ್ಯ ಆಕರ್ಷಣೆಯಾದ ಗಣೇಶನ ಪ್ರತಿಮೆ ಒಂದು ಏಕಶಿಲೆಯಿಂದ ನಿರ್ಮಿತವಾಗಿದ್ದು 8 ಅಡಿ ಎತ್ತರ ಇದೆ. ಗಣೇಶನು ಅರ್ಧ ಪದ್ಮಾಸನದಲ್ಲಿ ಕುಳಿತಿದ್ದಾನೆ. ಗಣೇಶನ ಶಿಲ್ಪವನ್ನು ನೋಡಿದಾಗ ಅದರ ಸೌಂದರ್ಯ ಹಾಗೂ ಸಮತೋಲನವನ್ನು ಕಂಡು ನೀವು ಬೆರಗಾಗ್ತೀರಿ. ಗಣೇಶನ ಹೊಟ್ಟೆಯನ್ನು ಶೇಷನಾಗ ಸುತ್ತಿಕೊಂಡಿರುವುದು ಗಮನಾರ್ಹ. ಬಲಗೈಯಲ್ಲಿ ಒಡೆದ ದಂತ, ಎಡಗೈಯಲ್ಲಿ ಮೋದಕ, ಜೊತೆಗೆ ಪಾಶ ಅಂಕುಶಗಳನ್ನು ಹಿಡಿದಿರುವ ರೂಪದಲ್ಲಿ ಈ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ. ಸ್ನೇಹಿತರೆ, ಈ ಗಣೇಶನ ಮೂರ್ತಿಯನ್ನು ಮುಂಭಾಗದಿಂದ ನೋಡಿದರೆ ಅದು ಸಾಮಾನ್ಯವಾಗಿ ಕಾಣುವ ಗಣೇಶನ ಮೂರ್ತಿಯಂತೆಯೇ ಕಾಣಿಸುತ್ತದೆ. ಆದರೆ ಆ ಗಣೇಶನ ಹಿಂಬದಿ ನೋಡಿದಾಗ ನಿಮಗೆ ಒಂದು ಅದ್ಭುತವಾದ ರಹಸ್ಯ ನಿಮಗೆ ಕಾಣಿಸ್ತದೆ. ಈ ಶಿಲ್ಪದಲ್ಲಿ ಗಣೇಶನೊಂದಿಗೆ ಗೌರಿಯ ಪ್ರತಿಮೆಯನ್ನು ಕೆತ್ತಲಾಗಿದೆ. ಒಂದೇ ಶಿಲೆಯ ಮೇಲೆ ಶಿಲ್ಪಿಯ ಗಣೇಶ ಮತ್ತು ತಾಯಿ ಗೌರಿಯ ಪ್ರೀತಿಯ ಬಾಂಧವ್ಯವನ್ನು ಜೀವಂತವಾಗಿ ಕೆತ್ತಿದ್ದಾನೆ. ಹಿಂದಿನಿಂದ ನೋಡಿದಾಗ ತಾಯಿಯ ಬೆನ್ನು ಹಾಗೂ ಕೂದಲಿನ ವಿನ್ಯಾಸಗಳನ್ನು ಸ್ಪಷ್ಟವಾಗಿ ಕಾಣುತ್ತವೆ. ಇದು ಶಿಲ್ಪಿಯ ಅಸಾಧಾರಣ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಸ್ನೇಹಿತರೆ, ನಾನು ನಿಮಗೆ ಇದನ್ನು ಗೌರಿಯ ಪ್ರತಿಮೆಯನ್ನು ಸ್ವಲ್ಪ ಕ್ಲೋಸಪ್ಪಲ್ಲಿ ತೋರಿಸ್ತೀನಿ. ಹಿಂದಿನಿಂದ ನೋಡಿದಾಗ ಗೌರಿಯ ಬೆನ್ನು ಹಾಗೂ ಕೂದಲಿನ ವಿನ್ಯಾಸಗಳನ್ನು ನೀವು ಸ್ಪಷ್ಟವಾಗಿ ಕಾಣಬಹುದು.
ಈ ಗಣೇಶನ ಶಿಲ್ಪವನ್ನು ಗಮನಿಸಿದಾಗ ಗಣೇಶನು ತನ್ನ ತಾಯಿ ಗೌರಿಯ ಮಡಿಲಲ್ಲಿ ಕುಳಿತಿರುವ ಒಂದು ಸಾಂದರ್ಭಿಕ ಕ್ಷಣವನ್ನು ನಾವಿಲ್ಲಿ ನೋಡಬಹುದು. ಅಂದರೆ ಇದು ಕೇವಲ ದೇವರ ಪ್ರತಿಮೆಯಲ್ಲ, ತಾಯಿ ಮತ್ತು ಮಗನ ನಡುವಿನ ಒಂದು ಸಂಬಂಧವನ್ನು ಕೂಡ ಇಲ್ಲಿ ಶಿಲ್ಪಿ ತೋರಿಸಿದ್ದಾನೆ. ಇದರಿಂದಲೇ ಈ ದೇವಸ್ಥಾನ ಹಂಪಿಯ ಅತ್ಯಂತ ವಿಶೇಷ ಹಾಗೂ ಐತಿಹಾಸಿಕವಾಗಿ ಮಹತ್ವದಾಗಿದೆ. ಇಲ್ಲಿಂದ ನೀವು ಹೇಮಕೂಟ ಹೋಗಲಿಕ್ಕೆ ದಾರಿ ಕೂಡ ಇದೆ. ಇದು ಹಳೆಯ ಪಾತ್, ಅಂದರೆ ಆಗಿನ ಕಾಲದಲ್ಲಿ ರಾಜ ಮಹಾರಾಜರು ಇಲ್ಲಿಂದಲೇ ವಿರೂಪಾಕ್ಷೇಶ್ವರನ ದರ್ಶನ ಮಾಡಲಿಕ್ಕೆ ಈ ರಸ್ತೆ ಮೂಲಕನೇ ಹೋಗ್ತಾ ಇದ್ರು. ಇಲ್ಲಿ ಈಗ ನೋಡ್ಬೋದು ಗಣೇಶನ ವಿಗ್ರಹವನ್ನು. ಸಾಸಿವೆ ಗಣೇಶನ ಹೊಟ್ಟೆಯ ಮೇಲೆ ಹಾವನ್ನ ಹೇಗೆ ಸುತ್ತಕೊಂಡಿದ್ದಾನೆ ಅಂತ ನೀವು ನೋಡ್ಬೋದು. ತುಂಬ ವಿಶೇಷವಾದ ಗಣೇಶ ಅಂತ ಹೇಳ್ಬೋದು ಇದನ್ನು. ಸ್ನೇಹಿತರೆ, ಸಾಸಿವೆಕಾಳು ಗಣೇಶ ದೇವಸ್ಥಾನ ಕೇವಲ ಧಾರ್ಮಿಕ ಸ್ಥಳವಲ್ಲ, ಅದು ನಮ್ಮ ಪೌರಾಣಿಕ ಭಾವನೆ, ಕಲಾತ್ಮಕತೆ ಹಾಗೂ ಶಿಲ್ಪಕಲೆಯ ವೈಭವವನ್ನು ತೋರಿಸುತ್ತದೆ. ನೀವು ಹಂಪಿಗೆ ಬರುವುದಾದರೆ ಈ ದೇವಸ್ಥಾನವನ್ನು ತಪ್ಪದೇ ಭೇಟಿ ಮಾಡಿ. ಸ್ನೇಹಿತರೆ, ಇದಾಗಿತ್ತು ನನ್ನ ಇಂದಿನ ಹಂಪಿಯ ಸಾಸಿವೆ ಗಣೇಶನ ಬಗ್ಗೆ ಮಾಹಿತಿ. ಇಂಥ ಇನ್ನಷ್ಟು ಆಸಕ್ತಿದಾಯಕ ಸ್ಥಳಗಳ ಬಗ್ಗೆ ತಿಳಿಯಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.